ಅಲ್ಲಿ ಸೂಪರ್ ಪ್ಲೇಸ್ ಮಾತ್ರ ಇಲ್ಲಿ ನಿಂತ್ಕೊಂಡು ಅಲ್ಲಿ ಅಲ್ಲಿ ಇವನು ಏನಾದ್ರು ಅನ್ಕೊಬಿಟ್ಟ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಇಲ್ಲ ಏನಪ್ಪ ಇಷ್ಟೊಂದು ಬೆಳ್ಳೆ ಕಾಣಿಸ್ತಿದ್ದೀರಾ ಸ್ನಾನ ಮಾಡ್ಕೊಂಡು?
ಎಲ್ಲ Jolly
ಈಜಾಡ್ಕೊಂಡು ಫುಲ್ ಫುಲ್ ರವಿನಂತೂ ಕೇಳಂಗಿಲ್ಲ, ಫುಲ್ ಬೆಳಗ್ಗೆ. ಅಶ್ವಿನ್
ಅಶ್ವಿನಿ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ಬಿಡೋಣಕಪ್ಪ.
ಅಶ್ವಿನ ಕಣ ಎಲ್ರಕ್ಕಿಂತ ಜಾಲಿ ಮಾಡ್ದವನಲ್ಲಿ ನಂಬರ್ ಇಸ್ಕೊಂಡು ಇಸ್ಕೊಂಡು ಲಾಸ್ಟ್ ಬೇರೆ ಒಂದು. ಆದ್ರೂ ಪ್ಲೇಸ್ ಮಾತ್ರ ಅಲ್ಟಿಮೇಟು. Murudeshwara ಕ್ಕೆ ಯಾವ್ದು Murudeshwara ಕ್ಕೆ ಯಾರು ಬಂದಿದ್ದೀರಾ? ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಮುಂದ್ಗಡೆ ಬಂದು ಈ ಜಾಗನ ತಪ್ಪದೆ ವಿಸಿಟ್ ಮಾಡಿ. ಬಾಯ್ ಬಾಯ್. ಶಿಷ್ಯ ಆಗ್ಬಿಟ್ಟವ್ರಂತೆ ಇವ್ರಿಗೆ. ಏನೋ ಚೆನ್ನಾಗೈತೆ ಪ್ಲೇಸ್. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಾಗುತ್ತೆ ಅಲ್ಲಿಗೆ. Take care, ಬಾಯ್. ಸುತ್ತ ಬೋಟ್ಗಳು. ನೆಕ್ಸ್ಟ್ ಹೋಗುತ್ತಿರುವ ಪಯಣ ಕಾರವಾರ. ನೆಕ್ಸ್ಟ್ ಕಾರವಾರದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡ್ರೈವರ್ ಆಟೋ ರವಿಶಂಕರ್. ಹೋಣ ಹೋಣ ನೆಕ್ಸ್ಟ್. ರವಿ, ಊಟ ಹೆಂಗಿತ್ತು?
ಸಕ್ಕತ್ತಾಗಿತ್ತು ಮಚ್ಚ. ಇಷ್ಟು ದಿನ ನಿನ್ನೆಯಿಂದ ಭಾರಿ ಬೇಜಾರಾಗ್ಬಿಟ್ಟಿತ್ತು ಇಲ್ಲಿ.
ಹಾ,
ಇವಾಗ ತೃಪ್ತಿ ಆಯ್ತು.
ಮನ್ಸು ತುಂಬಾ ಬೇಜಾರಾಗ್ಬಿಟ್ಟು.
ಊಟ ಹೆಂಗಿತ್ತು?
ಸೂಪರ್
ಅಶ್ವಿನ್ ಪಟೇಲ್
ಸೂಪರ್ ಆಗಿತ್ತು ಊಟ.
ಊಟ ಕೊಡ್ಸಿದ್ ಮಣಿ ಅಣ್ಣಂಗೆ. ನಾನಲ್ಲ ಕೊಡ್ಸಿರೋದು.
ಒಪ್ಕೊಬಿಟ್ಟ.
ನಮ್ಕೊಬಿಟ್ ನಾವನೇ ಅಂತ.
ಅಣ್ಣಂಗೆ ಇವತ್ತು ಒಂದಿನ ಖುಷಿಯಾಗಿರ್ಲಿ ಅನ್ಕಂಡೆ.
ಬನ್ನಿ ನೆಕ್ಸ್ಟ್ ಎಲ್ಲ ಅದ ನೋಡೋದ ಅಲ್ಲಿಂದ ಆಗುತ್ತೆ. ಇನ್ನು ಒನ್ ಅವರ್ ಇನ್ನು ಒನ್ ಅವರ್ ಬೇಕು ಹೋಗಕ್ಕೆ. ಏನು ಎಚ್ಚರಾಗವ್ರೆ, ಫುಲ್ ಸ್ಲೀಪ್.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ವಿಡಿಯೋ ಮಾಡ್ತಾನೆ.
Hold me close till I get up. Time is barely on our side.
ಕಾರವಾರನೇ ಇವತ್ತಷ್ಟೇ ರೂಮು ಇಲ್ಲ ಹೋಮ್ ಸ್ಟೇ ಯಾವ್ದಾರು ಸ್ಟೇ ಆಗಿ ಇವತ್ತಿಲ್ಲೇ ಹಾಲ್ಟ್ ಆಗಿ ಬೆಳಗ್ಗೆ ಎಲ್ಲಿ ಎದ್ದಿ ಹೋಗ್ಬೋದು, ಗೋವಾನ ಇಲ್ಲ ದಾಂಡಲಿನ ಎರಡರಲ್ಲಿ ಒಂದು ಡಿಸೈಡ್ ಮಾಡೋಣ. ಇನ್ನು ಕನ್ಫರ್ಮ್ ಇಲ್ಲ ಯಾವ್ದಕ್ಕೆ ಅಂತ, ನೋಡೋಣ. ರೂಮ್ ಹೋಗಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಪೀಸ್ಫುಲ್ ಆಫ್ ಮೈಂಡ್, ಬಾಯ್.
ಎಷ್ಟ್ ಸರಿ ಮಣಿ ಮಾಡಿ ಮನಿ ಎಷ್ಟ್ ಸರಿ ಮಾಡಿ.
Jolly jolly. ಇದೇ ಇವತ್ತಿನ ಲಾಸ್ಟ್ ಪಾಯಿಂಟ್ ಕಾರವಾರ. ನಾಳೆ ಎದ್ದಿ ಗೋವಾಗ್ ಹೋಯ್ತೀವೋ ದಾಂಡಲಿಗೆ ಹೋಯ್ತೀವೋ ಗೊತ್ತಿಲ್ಲ. ಈಗ ಎಲ್ಲಿಗೆ ನೆಕ್ಸ್ಟ್ ಸ್ಟೇ?
ಕಾರವಾರ.
ಹೋಮ್ ಸ್ಟೇ ಇಲ್ಲ ರೂಮ್ ಯಾವ್ದಾಗುತ್ತೆ ಅಲ್ಲಿಗೆ ಹೋಗಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸದ. ನೆಕ್ಸ್ಟ್ ಸಿಗದ ಮುಂದಿನ ನಾಳೆಯ ಸಂಚಿಕೆಯಲ್ಲಿ.
ಇಲ್ಲ ಇಲ್ಲ, ನೈಟ್ ಇನ್ನೂ ಇದೆ, ನೈಟ್ ಇನ್ನೂ ಇದೆ, ಇನ್ನೂ ಇದೆ.
ನೈಟ್ ಇನ್ನೂ ಇದೆಯಾ? ಇನ್ನೂ ಏನಿದೆ ನೋಡಿ. ಎಲ್ಲ ಕೂತಿದ್ರೆ ಅವ್ನು ಒಬ್ನೇ ಹೆಂಗ್ ಕೂತಿರ್ತಾನೆ. ಮುಸ್ಸೆ ಪ್ಯಾರ್ ಕರಿಗೆ ಹೆಂಗ್
ಸೈಕ್ ಸೈಕ್ ನೋಡಿ, ಸೈಕ್ ಸೈಕ್, ಇವನು ಕೂಡ ಸೈಕ್ ಸೈಕ್.
ಆ ರೀತಿ ಅವ ಎಲ್ಲ ಗುಂಪಲ್ಲಿದ್ರೆ ಅವನ ಒಬ್ನೇ ಸಪ್ರೇಟ್ ಆಗಿರ್ತಾನೆ.
ನಮ್ಮೂರಲ್ಲಿ.
ಬನ್ನಿ ಹೋಗೋಣ, ಆಯ್ತು ನೋಡೋಣ ಹೆಂಗಾಗತ್ತೆ. ಅಲ್ಲಿವರೆಗೂ ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬಾಯ್.
The next day.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ.
Good morning Ravi. Ashwin.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆ ಚಟಾರ್ ಚಟಾರ್ ಅಂತ ಎಲ್ಲಾರು. ಆಯ್ ಕಾಣಿಸ್ತೈತೆ ಗುರು, ಗುರು ಕಾಣಿಸ್ತೈತೆ, ಅಲ್ಲೇ ಅಲ್ಲೇ ಕಾಣಿಸ್ತೈತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಮೀಟರ್ ಬೇಕು, ಮೀಟರ್ ಮೀಟರ್.
ಅಯ್ಯ ಹೋಗ ನೀನು, ಹೋಗ ಹೋಗ ನೀನು, ಹೋಗ ಬಿಡ ಬಿಡ, ಹೋಗ ನೀನು ಹೋಗ.
ಹಾ ಹಾ ಸರಿ.
ಬಾಟ್ಲು ಸೌಂಡ್ ಮಾಡ್ಬಿಡಿ ಕಣ್ರಲ್ಲ ಹೊಡೆದ್ಮೇಲೆ.
ಹಾ ಬಾಟ್ಲು ಹಾ ಯಾರು ಯಾರು?
ಅಯ್ಯ ಅವನೇ ಬಜ್ಜಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು.
ಹಣ ಬಂದ, ಹಣ ಬಂದ.
ಯಾರು ಕೇಳಲ್ಲ.
ರಾಘವ.
ರಾಘವನು ಅಲ್ಲ.
Nanjunda.
ಅಲ್ಲ.
ರವಿ.
ಅಲ್ಲ.
ಮಣಿ.
ಹೊಡ್ರಿ ಅವ್ನ್ಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿ.
Three three two one go. ಅಲ್ಲ, ವಿಡಿಯೋ ತೆಗೆದು ನೋಡು. ನಾನಾಗಿದ್ರೆ ನಾ ಕೂತ್ಕೋತೀನಿ.
चीटिंग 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 करता है तू।
ಆಯ್ತು ಆಯ್ತು, ವಿಡಿಯೋ ತೆಗಿತೀನಿ. ಇಲ್ಲ ನಾಲ್ಕು ಗಂಟೆ ಕೂತ್ಕೋಬೇಕಿತ್ತೆ. ತೋರಿಸ್ತೀನಿ, ವಿಡಿಯೋ ತೋರಿಸ್ತೀನಿ ನಾನು.
ಆ ಬಾಟ್ಲು ಸೌಂಡ್ ನನಗೆ ಗೊತ್ತಾಯ್ತು
All guys, come on, get up, going to Dandeli. Chakli Ashwin ಅಣ್ಣಂದು ಮಣಿದು full ಅವಳಿ ಮಣಿದೆ.
ಹಿಂದೆ ಬನ್ನಿ.
I love Karwar. ಹ್ಮ್ ನಡ್ರಿ ಹೋದ ಮುಂದೆನೆ ಬೀಚ್.
ಎಲ್ಲ ಜಾಕಿಂಗ್ ಹೋಯ್ತಾವ, ನಾವು ನೋಡಿದ್ರೆ ಟ್ರಿಪ್ ಹೋಯ್ತಾವೆ.
ಎಲ್ಲ ಜಾಸ್ತಿ.
ದಿನ ಹೋಯ್ತಾರೆ, ಟ್ರಿಪ್ ದಿನ ಹೋಗಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತಿಂಡಿ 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 ಬ್ರೇಕ್. ಬೇಗ ಬೇಗ ತಿನ್ಕೊಳ್ಳಿ. ಪ್ಯೂರ್ ವೆಜ್ ನಮ್ಮ ಅಶ್ವಿನ್ಗೋಸ್ಕರ ನಿಲ್ಸಿರೋದು. ಆಯ್ತು ಆಟ.
ಡೋರ್ ಗೀರ್ ಎಲ್ಲ ಮಾಡ್ತಾರೆ.
ಏನ್ ಕಾರಲ್ಲಿ ಇರಂಗೈತಲ್ಲ ಮರಿ ಡೋರು. ತುಂಬ ಮೇಲ್ಗಡೆ ಟ್ಯಾಕ್ಸಿ ಅಂತ ಅದು ಚೆನ್ನಾಗಿ. ಟೂ ಸ್ಟ್ರೋಕ್ ಆಯ್ತು ಒಟ್ನಲ್ಲಿ. ಚೆನ್ನಾಗಾಯ್ತು. ಆಯ್ತು, ಎಷ್ಟಾಯ್ತಂತ? ಎಷ್ಟಾಯ್ತು ಕೇಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.